ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಭಾರೀ ಸದ್ದು ಮಾಡ್ತಿದ್ದು, ಇದರ ಸೂತ್ರಧಾರಿ ಡಿಕೆ ಶಿವಕುಮಾರ್ ಎಂದು ಬಲವಾಗಿ ನಂಬಿರುವ ಜೆಡಿಎಸ್ ಬೀದಿಗಿಳಿದು ಹೋರಾಟ ಮಾಡ್ತಿದೆ. ಮಡಿಕೇರಿಯಲ್ಲಿ ಕೊಡಗು ಜಿಲ್ಲಾ ಜೆಡಿಎಸ್ ವತಿಯಿಂದ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ನಗರದ ಗಾಂಧಿ ಮೈದಾನ ಬಳಿಯಿಂದ ಮೆರವಣಿಗೆ ಮೂಲಕ ಸಾಗಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾಯಿಸಿದ ಪಕ್ಷದ ಪ್ರಮುಖರು ಮತ್ತು ಕಾರ್ಯಕರ್ತರು ಡಿಕೆಶಿ ವಿರುದ್ಧ ಘೋಷಣೆ ಕೂಗಿದ್ರು. ಎಚ್ಡಿ ರೇವಣ್ಣ ವಿರುದ್ಧದ ಪ್ರಕರಣವನ್ನು ವಾಪಸ್ ಪಡೆಯುವಂತೆ ಒತ್ತಾಯಿಸಿದರು.
ಭ್ರಷ್ಟ ರಾಜಕಾರಣಿ ಡಿಕೆ ಶಿವಕುಮಾರ್ಗೆ, ಭ್ರಷ್ಟ ರಾಜಕಾರಣಿ ಡಿಕೆ ಶಿವಕುಮಾರ್ಗೆ, ಬ್ಲಾಕ್ಮೇಲ್ ರಾಜಕಾರಣಿ ಡಿಕೆ ಶಿವಕುಮಾರ್ಗೆ ಕೊಡಲೇಬೇಕು, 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 ಕೊಡಲೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜಕಾರಣಿ ಡಿಕೆ ಶಿವಕುಮಾರ್ಗೆ ಕಾನೂನಂತೆ ಕಾನೂನು ಕೊಡಲೇಬೇಕು, ಕೊಡಲೇಬೇಕು.
ಬೇಕೇ ಬೇಕು, ಆಗಲೇಬೇಕು, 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 ಆಗಲೇಬೇಕು. ಪೆನ್ಡ್ರೈವ್ ರೂವಾರಿ ಡಿಕೆ ಶಿವಕುಮಾರಿಗೆ, ಕುಮ್ಮಕ್ಕು ಕೊಟ್ಟ ಸಿದ್ದರಾಮಯ್ಯನ ಸರ್ಕಾರಕ್ಕೆ.
ಕೊಡಲೇಬೇಕು, ಕೊಡಲೇಬೇಕು.
ಅಯ್ಯಯ್ಯೋ, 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 ಆಗಲೇಬೇಕು.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಪಕ್ಷದ ಜಿಲ್ಲಾ ವಕ್ತಾರ ಕಾಟ್ನಮನೆ ವಿಠಲಗೌಡ, ಪೆನ್ಡ್ರೈವ್ ಬಿಡುಗಡೆ ಮಾಡಿಸಿದ್ದು ಡಿಕೆ ಶಿವಕುಮಾರ್ ಎಂಬುದು ಗೊತ್ತಿದ್ದು ಅಶ್ಲೀಲ ವಿಡಿಯೋಗಳನ್ನು ಹರಿಬಿಡುವುದು ಅಪರಾಧವಾಗಿದೆ. ಆದ್ದರಿಂದ ಡಿಕೆಶಿ ಸೇರಿದಂತೆ ಕೃತ್ಯದಲ್ಲಿ ಭಾಗಿಯಾಗಿರುವ ಎಲ್ಲರ ಮೇಲೂ ಕೇಸ್ ದಾಖಲಿಸಬೇಕು. ಎಸ್ಐಟಿ ರಾಜ್ಯ ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅಣತಿಯಂತೆ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ. ನಿಷ್ಪಕ್ಷಪಾತ ತನಿಖೆ ನಡೆಯುತ್ತಿಲ್ಲ. ಆದ್ರಿಂದ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕು. ಡಿಕೆ ಶಿವಕುಮಾರ್ ಅವರನ್ನು ಸಂಪುಟದಿಂದ ಕೈಬಿಡಬೇಕು. ರೇವಣ್ಣ ಮೇಲಿನ ಸುಳ್ಳು ಪ್ರಕರಣವನ್ನು ಕೂಡಲೇ ಹಿಂಪಡೆಯಬೇಕೆಂದು ಆಗ್ರಹಿಸಿದರು.
ಪೆನ್ ಡ್ರೈವ್ ಮುಖಾಂತರ ಆಗಲಿ, ಸಾಮಾಜಿಕ ಜಾಲತಾಣಗಳ ಮುಖಾಂತರ ಆಗಲಿ ಪ್ರಚಾರ ಮಾಡ್ತಕ್ಕಂಥದ್ದು ಇಂಡಿಯನ್ ಪಿನಲ್ ಕೋಡ್ IPCನಲ್ಲಿ ಅಪರಾಧ ಆಗ್ತದೆ. ಮತ್ತು ಇನ್ಫಾರ್ಮೇಷನ್ ಟೆಕ್ನಾಲಜಿ IT ಆ್ಯಕ್ಟ್ನಲ್ಲಿ ಕೂಡ ಅಪರಾಧ, ನಾನ್ ಬೇಲೆಬಲ್ ಕೇಸ್ ಇದೆ. ಈ ವಿಡಿಯೋವನ್ನು ಹರಿಯ ಬಿಟ್ಟಿರ್ತಕ್ಕಂಥವ್ರು DKShi and team ಅಂತೇಳಿ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ ಅಂತ ವಿಚಾರ. ಹೇಗೆ ಪ್ರಜ್ವಲ್ ರೇವಣ್ಣರ ಮೇಲೆ FIR ಆಗಿದೆ, ಈಗ 4-5 FIRಗಳಾಗಿದೆ. ಮತ್ತು ಅನಾವಶ್ಯಕವಾಗಿ ಏನು ರೇವಣ್ಣರ ಮೇಲೆ ಇವತ್ತು ಕಿಡ್ನಾಪ್ ಪ್ರಕರಣ ದಾಖಲು ಮಾಡಿ ಜೈಲಲ್ಲಿ ಇಟ್ಟಿದ್ದಾರೆ, ಅದೇ ರೀತಿಯಾಗಿ ಇವತ್ತು SIT ನಿಷ್ಪಕ್ಷಪಾತವಾಗಿ ಅವ್ರು ತನಿಖೆ ಮಾಡ್ತಾ ಇದ್ರೆ ಅವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಏನು ಈ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ ಅವರೆಲ್ಲರ ಮೇಲೂ ಕೂಡ ಡಿ.ಕೆ. ಶಿವಕುಮಾರ್ ಆಗಿರ್ಬೋದು, ಕಾರ್ತಿಕ್ ಅವರಾಗಿರ್ಬೋದು, ನವೀನ್ ಅವರ ಮೇಲೆ ಆಗಿರ್ಬೋದು, ಎಲ್ಲರ ಮೇಲೂ ಕೂಡ FIR ಅನ್ನ ದಾಖಲು ಮಾಡಬೇಕಾಗ್ತದೆ. ಅಲ್ಲದೆ ಇನ್ನೊಂದು ವಿಚಾರ ಏನಾಗಿದೆ ಅಂತ ಹೇಳಿದ್ರೆ, SIT ಬರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಅಡಿನಲ್ಲಿ. SIT Siddaramaiah ಮತ್ತು ಡಿ.ಕೆ.ಶಿ. ಶಿವಕುಮಾರ್ ಅಣತಿ ಅಂತ ಕೆಲಸ ಮಾಡ್ತಾ ಇದೆ, ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಈ ಪ್ರಕರಣವನ್ನ CBIಗೆ ಕೊಡಬೇಕು ಅಂತೇಳಿ ನಾವು ಒಂದು ಜೆಡಿಎಸ್, ಜಿಲ್ಲಾ ಜೆಡಿಎಸ್ ವತಿಯಿಂದ ಕೇಳ್ಕೊಳ್ತೇವೆ. ಅಲ್ಲದೆ ಈ ಏನು ಪೆನ್ ಡ್ರೈವ್ ಅನ್ನ ಈ ಒಂದು ಅಶ್ಲೀಲ ವಿಡಿಯೋಗಳನ್ನ ಹರಿಬಿಡ್ಲಿ ಕಾರಣಕರ್ತರಾಗಿದ್ದಾರೆ, ಅವರು ಎಲ್ಲರ ಮೇಲೂ ಕೂಡ FIR ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಅಲ್ಲದೆ ಡಿ.ಕೆ. ಶಿವಕುಮಾರ್ ಅವರನ್ನ ಈ ಸಸ್ಪೆಂಡ್ ಮಾಡಬೇಕು ಅಂತೇಳಿ, ಸಂಪುಟದಿಂದ ಕೈ ಬಿಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಮತ್ತೆ ರೇವಣ್ಣವ್ರ ಮೇಲೆ ಹಾಕಿರ್ತಕ್ಕಂಥ ಸುಳ್ಳು ಪ್ರಕರಣವನ್ನ ಕೂಡ ಹಿಂಪಡಿಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ತೀವ್ರ ಅನ್ಯಾಯ ಆಗಿದೆ. ಇದು ಏನಾಗಿದೆ ಅಂತ ಹೇಳಿದ್ರೆ, ಮಾಜಿ ಪ್ರಧಾನಿ ದೇವೇಗೌಡ ಅವರವರ ಒಂದು ಕುಟುಂಬದ ಮರ್ಯಾದೆಯನ್ನು ತೆಗಿಬೇಕು, ಆ ಮೂಲಕ ಪ್ರಾದೇಶಿಕ ಪಕ್ಷವಾದಂತಹ JDS ಅನ್ನ ಸಂಪೂರ್ಣವಾಗಿ ಮುಗಿಸಬೇಕು ಅಂತೇಳಿ DKShi and team plan ಮಾಡಿದೆ. ಹಾಗಾಗಿ ಈ ಒಂದು ಕೃತ್ಯವನ್ನ ಇಡೀ ಈ ನಾಗರಿಕ ಸಮಾಜ ಖಂಡಿಸ್ತಾ ಇದೆ. ಹಾಗಾಗಿ ನಾವು ಈ ಮೂಲಕ ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಎಲ್ಲರ ಮೇಲೆ ಕೂಡ ಕ್ರಮ ಕೈಗೊಳ್ಬೇಕು ಅಂತ ಕೇಳಿ.
ಜೆಡಿಎಸ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಪುಷ್ಪಾವತಿ ಮಾತನಾಡಿ, ಅಶ್ಲೀಲ ವಿಡಿಯೋಗಳ ಪೆನ್ಡ್ರೈವ್ ಬಿಡುಗಡೆ ಮಾಡುವ ಮೂಲಕ ನೂರಾರು ಹೆಣ್ಮಕ್ಕಳ ಮಾನಹರಣ ಮಾಡಲಾಗಿದೆ. ವಿಡಿಯೋ ಹರಿಬಿಡಲು ಸರ್ಕಾರದ ನಾಯಕರೇ ಕುಮ್ಮಕ್ಕು ಕೊಟ್ಟಿದ್ದು, ಅವರೇ ದೊಡ್ಡ ಅಪರಾಧಿಗಳಾಗಿದ್ದಾರೆ. ಕೃತ್ಯದಲ್ಲಿ ಭಾಗಿಯಾಗಿರುವ ಬಗ್ಗೆ ಗುಮಾನಿ ಇರುವ ಕಾಂಗ್ರೆಸ್ನ ನಾಯಕರು, ಮಂತ್ರಿಗಳನ್ನು ತನಿಖೆಗೆ ಒಳಪಡಿಸಿ ತಕ್ಕ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿದರು. ಎಚ್.ಡಿ. ರೇವಣ್ಣ ಮಹಿಳೆಯನ್ನು ಕಿಡ್ನಾಪ್ ಮಾಡಿದ್ದಾರೆಂಬುದು ಸುಳ್ಳು ಸುದ್ದಿ. ಎಸ್ಐಟಿಗೆ ಸಂತ್ರಸ್ತ ಮಹಿಳೆ ಸಿಕ್ಕಿದ್ದು ತೋಟದಲ್ಲಿ ಅಲ್ಲ, ಅವರ ಸಂಬಂಧಿಕರ ಮನೆಯಲ್ಲಿ ಎಂದು ಪುಷ್ಪಾವತಿ ಹೇಳಿದ್ದಾರೆ.
ಸುಮಾರು 15 ದಿನಗಳಿಂದ ಅಶ್ಲೀಲ CD ಪ್ರಕರಣಗಳ ಬಗ್ಗೆ ನಾವು ಕೇಳ್ತಾ ಇದ್ವಿ, ನೋಡ್ತಾ ಇದ್ವಿ, ರೋಚಕ ಕೆಸರೆರಚಾಟ ಕೇಳ್ತಾ ಇದ್ದೀವಿ. ಇಲ್ಲಿ ಯಾರೋ ಅಶ್ಲೀಲ ಪ್ರಕರಣದಲ್ಲಿ ಭಾಗಿಯಾಗಿ CD ವಿಡಿಯೋವನ್ನು ತಯಾರು ಮಾಡಿಕೊಂಡಿದ್ರು. ಅದರಷ್ಟೇ ಹೆಚ್ಚು ಹೀನ ಕೃತ್ಯವನ್ನು ಕೂಡ ಮಾಡಿದವರು ಆ CDಯನ್ನು ಪೆನ್ ಡ್ರೈವ್ಗಳ ಮುಖಾಂತರ ಬಿಡುಗಡೆ ಮಾಡಿ ನೂರಾರು ಹೆಣ್ಣು ಮಕ್ಕಳ ಮಾನಹರಣ ಮಾಡಿದವರು ಹೆಚ್ಚಿನ ಅಪರಾಧಿಗಳು ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಈ ಒಂದು ಪ್ರಕರಣದಲ್ಲಿ ಕಾರ್ ಡ್ರೈವರ್ ಕಾರ್ತಿಕ್, ವಿನಯ್ ಗೌಡ, ಹೀಗೆ ಮುಂತಾದ ಹಲವಾರು ಕಾರ್ಯಕರ್ತರು, ದುಷ್ಕರ್ಮಿಗಳು ಹೇಯ ಕೃತ್ಯವನ್ನು ಮಾಡಿದ್ದಾರೆ. ಇವರಿಗೆ ಕುಮ್ಮಕ್ಕು ನೀಡಿದ್ದು ಸರ್ಕಾರದ ಅನೇಕ ಮುಖ್ಯ ನಾಯಕರು ಅಂತ ಹೇಳಿ ನಾವು ಕೇಳಿ ಪಡ್ತಾ ಇದ್ವಿ. ಅನೇಕ ದಾಖಲೆ ಪತ್ರಗಳನ್ನು ಕೂಡ ದೇವರಾಜೇಗೌಡರು ಎನ್ನುವ ಒಬ್ಬ ವಕೀಲರು ಬಿಡುಗಡೆ ಮಾಡಿದ್ದಾರೆ. ಆದಾಗ್ಯೂ ಕೂಡ ಸರ್ಕಾರ ಅವರ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಕೇವಲ HD ರೇವಣ್ಣರವ್ರನ್ನ ಅಪರಾಧಿ ಅಂತ ಒಂದು ಪ್ರಕರಣವನ್ನು ಸೃಷ್ಟಿ ಮಾಡಿ ಅವರ ಮೇಲೆ ಕೇಸ್ ದಾಖಲೆ ಮಾಡಿದೆ. ಅನ್ಯಾಯವಾಗಿ ಅವರನ್ನು ಪೊಲೀಸ್ ಕಸ್ಟಡಿ ಮತ್ತು ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟು ಅವರಿಗೆ ಮಾನಸಿಕ ಚಿತ್ರಹಿಂಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಇದು ಪರಮ ಅನ್ಯಾಯ. ನಾವು ಕೊಡಗಿನ ಜೆಡಿಎಸ್ ಪಕ್ಷದ ನಾವು ನಾಯಕರುಗಳು ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಅವರು ಯಾವುದೇ ಅನ್ಯಾಯ ಮಾಡಲಿಲ್ಲ, ಅವರನ್ನು ಬಿಡುಗಡೆ ಮಾಡಬೇಕು ಮತ್ತು ಈ ತನಿಖೆಯನ್ನು ಸಿಬಿಐಗೆ ವಹಿಸಬೇಕು. ಕಾರಣ ಇಷ್ಟೇ, ಸರ್ಕಾರದ ಅಧೀನದಲ್ಲಿರುವಂಥ SIT ಏನಿದೆ, ಅವರು ಖಂಡಿತವಾಗಿಯೂ ಸರಿಯಾದ ರೀತಿಯಲ್ಲಿ ಅವರಿಗೆ ಸ್ವಾತಂತ್ರ್ಯವನ್ನು ಇವರು ಕೊಡಲಿಲ್ಲ ಸರ್ಕಾರದವರು. ಅವರು ಪ್ರಕರಣವನ್ನು ಸರಿಯಾದ ರೀತಿಯಲ್ಲಿ ತನಿಖೆಗೆ ಒಳಪಡಿಸ್ತಾರೆ, ಯಾರು ಕಲ್ಪ್ರಿಟ್ಸ್ ಇದ್ದಾರೆ ಅವರಿಗೆ ಸರಿಯಾದ ಶಿಕ್ಷೆ ಕೊಡ್ತಾರೆ ಅಂತ ಹೇಳುವುದು ಅತ್ಯಂತ ಸಂಶಯಾಸ್ಪದಕ. ಇದನ್ನು ಸಾರ್ವಜನಿಕರು ಕೂಡ ಒಪ್ಪಲಾರದಂತಹ ಮಾತು.
ಪ್ರತಿಭಟನೆಯಲ್ಲಿ ಜೆಡಿಎಸ್ ಯುವ ಘಟಕದ ಜಿಲ್ಲಾಧ್ಯಕ್ಷ ವಿಶ್ವ, ಉಪಾಧ್ಯಕ್ಷ ಸ್ವಾಗತ್ ಗೌಡ, ಪಕ್ಷದ ವಿರಾಜಪೇಟೆ ತಾಲೂಕು ಅಧ್ಯಕ್ಷ ಪಿಎ ಮಂಜುನಾಥ್, ಪ್ರಮುಖರಾದ ಗುಲಾಬಿ ಜನಾರ್ದನ್, ಜಯಮ್ಮ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.